ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಇವತ್ತು ರ್ಯಾಲಿ ಡೇ, ತುಂಬ ಜಾಲಿ ಡೇ. ಆದರೆ ಪಾಪ ಎಷ್ಟೋ ಜನ ಡೈರೆಕ್ಷನ್ ಗೊತ್ತಿಲ್ಲದೇನೆ ಕಾಂಪ್ಲಿಕೇಟೆಡ್ ಆಗಿ ಸಿಕ್ಬಿದ್ದಿರ್ತಾರೆ. ಸೊ ಆ್ಯಕ್ಚುಲ್ ಆಗಿ ನೋಡಿ, ಬೆಳಿಗ್ಗೆ ಮಾರ್ಕೆಟು, ನಾವು ಡೈರೆಕ್ಟ್ ಟಾಪಿಕ್ಗೆ ಬರ್ತಾ ಇದ್ದೀನಿ, ಪೀಟಿಗೆ ಗಿಟಿಗೆ ಏನಿಲ್ಲ. ನೋಡಿ, ಬೆಳಿಗ್ಗೆ ಏನಾಯಿತು, ಮಾರ್ಕೆಟು ಸೀದಾ ನಿನ್ನೆದಕ್ಕಿಂತ ಗ್ಯಾಪ್ ಡೌನ್ ಓಪನ್ ಆಗಿದೆ. ಗ್ಯಾಪ್ ಡೌನ್ ಓಪನ್ ಆಗಿ ಸೀದಾ ಬಂತು, ಯಾವುದೇ ರೀತಿಯ ರೀಟೆಸ್ಟ್ಗಳಿಲ್ಲ, ಸೀದಾ ಫಾಲ್, ಸೀದಾ ಫಾಲ್. ಓಕೆನಾ? ಸೀದಾ ಫಾಲ್ ಆಗಿದ್ದು ಒಂದು ಕಡೆ ಹಾಲ್ಟ್ ಆಯ್ತು. ಹಾಲ್ಟ್ ಆದ್ಮೇಲಿಂದ ರಿವರ್ಸಲ್. ರಿವರ್ಸಲ್ ಆದಾಗ್ಲೂ ನೋಡಿ, ಯಾವುದೇ ರೀತಿಯ ರೀಟೆಸ್ಟ್ಗಳು ಯಾವುದು ಇಲ್ಲ, ಸೀದಾ ಸೀದಾ ಹೋಗಿದ್ದೆ. ಅಂದ್ರೆ ಮಾರ್ಕೆಟು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಇದಿಷ್ಟು ವಿ ಶೇಪ್. ಈ ವಿ ಶೇಪ್ ಅಲ್ಲಿ ಯಾರೆಲ್ಲ trade ಮಾಡಿದಾರೋ ಅವ್ರು ಬೈ ಲಕ್ ಅಲ್ಲಿ ಮಾಡಿದ್ದಾರೆ. ಬೈ ಲಕ್ ಏನ್ ಹೇಳ್ತಾರೆ, ಲಕ್ಕಿಲಿ ನಾವು ಮಾಡಿದ್ವಿ, ನಮ್ಗೆ ದುಡ್ಡು ಬಂತು ಅಂತ. It is not a proper trade setup. ಯಾಕೆಂದ್ರೆ ಯಾವುದನ್ನು ರೀಟೆಸ್ಟ್ ಮಾಡಿಲ್ಲ, ಯಾವುದೇ ರೀತಿಯ ಒಂದು ಕನ್ಫರ್ಮೇಶನ್ ಕೊಡ್ಲಿಲ್ಲ, ಏನು ಇಲ್ಲ, ಸೀದಾ ಹೋಗಿದೆ. ಓಕೆ, ಯಾಕೆ ತಕೊಂಡ್ರಿ ಗೊತ್ತಿಲ್ಲ, ರನ್ನಿಂಗ್ ಕ್ಯಾಂಡಲ್ ಹಿಡಿದವರು ಅಂತ ಲೆಕ್ಕ. ಹೇಳಲಿಕ್ಕೆ ಏನಾರು ಹೇಳ್ತಾರೆ, ಇದು ಅದಿತ್ತು ಇದಿತ್ತು, ಅದೇ ಸುಳ್ಳು, ಯಾವುದು ಇಲ್ಲ. ಯಾಕೆಂದ್ರೆ ಇದು ಜಸ್ಟ್ ಯಾವುದನ್ನು ಏನು ಮಾಡ್ದೇನೆ ಫಾಲ್, ಯಾವುದನ್ನು ಏನು ಮಾಡ್ದೇನೆ ರಿಕವರಿ. ಇದಾದ ನಂತರ ನಮ್ಗೆ ಆಕ್ಚುಲ್ ಆಗಿ ನಾವು ಕಾಯ್ತಾ ಇದ್ದದ್ದು ಕರೆಕ್ಟ್ ಆಗಿ ರೀಟೆಸ್ಟ್ ಮಾಡಿ ಮತ್ತೆ ಸಿಕ್ಕಿತು. ಮಧ್ಯಾಹ್ನ ಮೇಲೆ ಸೆಕೆಂಡ್ ಹಾಫ್ ಅಲ್ಲಿ ನೋಡಿ, ಓಪನಿಂಗ್ ಅನ್ನ ರಿಟೆಸ್ಟ್ ಮಾಡಿದೆ, ಕ್ಲೋಸಿಂಗ್ ಅನ್ನ ರಿಟೆಸ್ಟ್ ಮಾಡಿದೆ. ಈ ಝೋನ್ ಅಲ್ಲಿ ರಿಟೆಸ್ಟ್ ಮಾಡಿ ನಿಂತಾಗ ನಮಗೆ ಇದು ಪ್ರಾಪರ್ trade ಆಗಿ ಸಿಕ್ಕಿದೆ. ಈ trade ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ವಿ. ಯಾಕೆಂದ್ರೆ it is right right trade with discipline and rules. ಈಗ ರೂಲ್ಸ್ ಮಾಡಿದ್ ಯಾರು? ನಾವೇ. ನಾವು ಮಾಡಿದ ರೂಲ್ಸ್ಗೆ ನಾವು ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ? ಕರೆಕ್ಟ್ ಅಲ್ವಾ? ನಾವು ಮಾಡೋ ರೂಲ್ಸ್ಗೆ ನಾವು ಖಂಡಿತವಾಗ್ಲೂ ರೆಸ್ಪೆಕ್ಟ್ ಕೊಡ್ಲೇಬೇಕು. ಇಲ್ದಿದ್ರೆ ನಾವ್ ಏನಾಗುತ್ತೆ, ನಾವು ಇವತ್ತು ನಾವು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರೆ ಒಂದೊಂದು ರೂಲ್ಸ್ ಇಂದಾಗಿ ನಮ್ಗೆ ತುಂಬಾ ಲಾಸ್ಗಳಾಗೋದಂತೂ ಗ್ಯಾರಂಟಿ. ಸೊ ಅದೇ ರೀತಿ ಬೆಳಿಗ್ಗೆಯಿಂದನೂ ಟ್ರೇಡಿಂಗ್ ಅಲ್ಲೂ ಅಷ್ಟೇ, ನಾವೀಗ ಜನರಲ್ ಗ್ರೂಪ್ ಅಲ್ಲಿ ಆಗ್ಬೋದು, ನಮ್ಮ ಗೆಟ್ ರೆಡಿನಲ್ಲಿ ಯಾವುದೇ ರೀತಿಯ ಟ್ರೇಡ್ಸ್ ಗಳನ್ನ ಕೊಟ್ಟಿಲ್ಲ. ಬೆಳಿಗ್ಗೆ ಕೊಟ್ಟಿದ್ವಿ ಟ್ರೇಡು, ಅದು ಯಾವುದು ಬರ್ಲಿಲ್ಲ. ಸೊ ಅದಾದ್ಮೇಲಿಂದ ನೆಕ್ಸ್ಟ್ ಎಂಟ್ರಿ ತಗೊಂಡಿದ್ದು. ಸೊ ನೆಕ್ಸ್ಟ್ ಆಮೇಲಿಂದ ಒಂದು ಪಿ ಕಾಯ್ತಾ ಕೂತ್ವಿ, ಬರ್ಲೇ ಇಲ್ಲ, ನಮ್ಗದು ಮಿಸ್ ಆಯ್ತು ರ್ಯಾಲಿ. ನಾವು ಬರ್ದಿದ್ವಿ, we miss the rally, ಆಯ್ತಾ? ಯಾ ಯಾವುದು ಬರ್ಲಿಲ್ಲ, ಸ್ಟ್ರೆಂತ್ ಇಲ್ಲ ಮಾರ್ಕೆಟ್ ಅಲ್ಲಿ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಟಾಟಾ ಮಾಡಿ ಗಾನ್. ನಾವು ಎಂಟ್ರಿ ಕಾಯ್ತಾ ಇದ್ವಿ, ಸೀದಾ ಹೋಯ್ತು, ಯಾವ ರೀಟೆಸ್ಟು ಇಲ್ಲ, ಆಯ್ತಾ? ಅದಾದ್ಮೇಲೆ ನಾವು ಕಾದು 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 ಕೊನೆಗೆ ನಾವು ಒಂದು trade ಅನ್ನ ಅಲ್ಲಿ ಬ್ರೇಕ್ಔಟ್ ಅಲ್ಲಿ ಆಗಲ್ವಲ್ಲ, ಆಮೇಲೆ ತಗೊಂಡಿದ್ದು ಬ್ರೇಕ್ಔಟ್ trade. Breakout trade ಅಲ್ಲಿ ತಗೊಂಡಿದ್ದು trade ಪಾಸ್ ಆಯ್ತು, ಓಕೆನಾ? ಅದಾದ್ಮೇಲೆ ಯಾವುದು ಬರ್ಲಿಲ್ಲ. ಸೊ ಎಗೇನ್ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ ಸ್ಟೂಡೆಂಟ್ಸ್ಗಳು, ಟೂ ಸಿಕ್ಸ್ಟೀನ್ ಎಲ್ಲ ಕ್ಯಾಪ್ಚರ್ ಆಗಿದೆ, ಎಲ್ಲ ಫೈನ್. ನೋಡಿ ಇಲ್ಲೂ ನೋಡ್ಬೋದು, ಎಂಟ್ರಿ ಮಾಡಿದ್ದಾರೆ two two sorry two thirty seven two thirty seven entry ಆಗಿದೆ, ಟೂ ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ಗೆ ಟೂ ಫಿಫ್ಟಿ ಸೆವೆನ್ಗೆ ಎಕ್ಸಿಟ್ ಮಾಡಿದ್ದಾರೆ. ಅದೆಲ್ಲ ಸರಿ, ಪಾಸ್ ಆಯ್ತು. ಅದಾದ್ಮೇಲಿಂದ ಏನೂ ಇಲ್ಲ.
ವೆಯ್ಟಿಂಗ್ ವೆಯ್ಟಿಂಗ್ ವೆಯ್ಟಿಂಗ್, ಕಾದಿದ್ದೇ ಬಂತು. ಕಾದು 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 ಕೊನೆಗೆ ನಾವು ನೆಕ್ಸ್ಟ್ ಬ್ರೇಕ್ ಆದಾಗ ತಗೊಂಡಿದ್ದು ಒನ್ ಸೆವೆಂಟಿ ಏಟ್ ಇಂದ ಟೂ ತರ್ಟಿವರೆಗೆ sixty points, near about fifty two to sixty points ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಅದಾದ್ಮೇಲೆ ತಿರ್ಗಾ ಒಂದು ಎಂಟ್ರಿ ಕೊಟ್ಟು ತಿರ್ಗಾ ಅಲ್ಲೊಂದು ತರ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ. ಸೊ ಈ ರೀತಿ ವೆಯ್ಟ್ ಮಾಡಿ ತಗೊಳಂಗೆ ಆಯ್ತು ಮಧ್ಯಾಹ್ನ ಮೇಲೆ, ಓಕೆನಾ? ಈಗ ನಾವು ನಮ್ಮ ರೂಲ್ಸ್ ಬರೋಣ. ಈಗ ನಾವು ಈಗ ಮಾಡ್ತಿರೋದು ಏನು, ಒನ್ ಅವರ್ ಝೋನ್. ಈಗ ಒನ್ ಅವರ್ ಝೋನ್ ಏನಾಯ್ತು ಅಂತ ನೋಡೋಣ. ನಾಲ್ಕು ಕ್ಯಾಂಡಲ್, ಒಂದು ಎರಡು ಮೂರು ನಾಲ್ಕು, ಇದರಲ್ಲೂ ಇದರ ಹೈ, ಓಕೆನಾ? ಫಸ್ಟ್ ನಾವೇನ್ ಮಾಡ್ಬೇಕು, ಮಾರ್ಕೆಟ್ ಕೆಳಗೆ ಹೋಗ್ತಾ ಇದೆ. ಸೊ ಕೆಳಗೆ ಹೋಗ್ತಿದೆ ಅಂದ್ರೆ ನಾವೇನ್ ಮಾಡ್ಬೇಕು, ಲೋ ಇಂದ ಹೈವರೆಗೆ ಮಾರ್ಕ್ ಮಾಡಿದ್ವಿ. ಸೊ ಈಗ ನಮಗೇನಾಯ್ತು, ಮಾರ್ಕೆಟು ನಾಲ್ಕು ಕ್ಯಾಂಡಲ್ ಆದಾಗ್ಲೂ ಫಾಲ್ ಅಲ್ಲೇ ಇತ್ತು. ಸೊ ಫಾಲ್ ಅಲ್ಲೇ ಇತ್ತು ಅಂತ ಹೇಳಿದಾಗ ಈ ಬ್ರೇಕ್ಔಟ್ ತಗೊಬೋದು, ತಗೊಳ್ಳದೆ ಇರ್ಬೋದು, it up to the mark. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಕಂಟಿನ್ಯೂಸ್ ಆಗಿ ಒಂದು ಗ್ರೀನ್ ಆಗದೆ ಫಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅದು ಏನು, twenty four thousand five hundred ಇಂದ ಹಿಡಿದು twenty four thousand three hundred ಅಂದ್ರೆ ಆಲ್ಮೋಸ್ಟ್ ಒನ್ ಫಿಫ್ಟಿ ಪಾಯಿಂಟ್ಸ್ ಇಳಿದ ಮೇಲಿಂದ ಅದಾದ ನಂತರ ಬ್ರೇಕ್ಔಟ್ ತಗೊಳ್ಳೋದು ಸ್ವಲ್ಪ ರಿಸ್ಕಿ, ಕರೆಕ್ಟ್ ಅಲ್ವಾ? ಬಟ್ ಮಾರ್ಕೆಟ್ ಯಾಕೆಂದ್ರೆ ಅದು ಯಾವ್ದನ್ನು ರೀಟೆಸ್ಟ್ ಮಾಡಿರ್ಲಿಲ್ಲ, ಲೈಕ್ ಓಪನಿಂಗ್ ರೀಟೆಸ್ಟ್ ಆಗಿರ್ಲಿಲ್ಲ, ಈ ಫಿಫ್ಟಿ ಪರ್ಸೆಂಟ್ ಅನ್ನು ರೀಟೆಸ್ಟ್ ಮಾಡಿಲ್ಲ, ಯಾವ್ದು ಮಾಡದೆ ಬರ್ಬೇಕಾದ್ರೆ ಇದು ಫಾಲ್ಸ್ ಬ್ರೇಕ್ಔಟ್ ಆಗೋ ಚಾನ್ಸಸ್ ಇರುತ್ತೆ ಅಂತ ತಗೊಂಡಿರಲ್ಲ. ಸೊ ಇದು ಮಿಸ್ ಆಗಿದೆ, ಆಯ್ತಾ? ಮಿಸ್ ಆಗಿದೆ. ನಂತರ ಬಂದಿದ್ದು ಮಾತ್ರ ಸ್ವಲ್ಪನೇ ಸ್ವಲ್ಪ trade, ಓಕೆ, ಇದು ಸಿಗ್ಲಿಲ್ಲ. ಅದಾದ್ಮೇಲಿಂದ ನೋಡಿ ರಿವರ್ಸಲ್ ಆದಾಗ ಎರಡು ರಿವರ್ಸಲ್ ಆಯ್ತು, ರೀಟೆಸ್ಟ್ ಮಾಡಿಲ್ಲ. ಅದನ್ನೇ ಹೇಳಿದ್ದು, ಯಾವುದು ಪ್ರಾಪರ್ ಆಗಿ ಮಾಡ್ದೇನೆ ಇಲ್ಲೂ ರೀಟೆಸ್ಟ್ ಆಗಿಲ್ಲ. ಸೊ ನೋಡ್ಲಿಕ್ಕೆ ರ್ಯಾಲಿ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು, ಬೆಳಿಗ್ಗೆ ಪಿ ನಲ್ಲಿ ನಾವು ನೋಡಿದ್ದು ನೂರ ಮೂವತ್ತು ಚಿಲ್ಲರೆಯಿಂದ, ಕರೆಕ್ಟ್ ಅಲ್ವಾ? ನೂರ ಮೂವತ್ತು ಚಿಲ್ಲರೆಯಿಂದ ಅದು ಅಪ್ರಾಕ್ಸಿಮೇಟ್ ನೂರ ನೂರ ತೊಂಬತ್ತೈದು, ಇನ್ನೂರು, ಇನ್ನೂರಿಂದ ಮುನ್ನೂರು ಚಿಲ್ಲರೆವರೆಗೆ ಹೋಗಿದೆ, ಮತ್ತೆ ಫಾಲ್ ಆಯ್ತು. ಸಿ ಏನಾಯ್ತು, ಐವತ್ತ ಎಂಟು ಐವತ್ತೆಂಟು ಐ ಐವತ್ತೊಂಬತ್ತಲ್ಲಿ ತಗೊಂಡಿದ್ದು ಸಿ ಇನ್ನು ರನ್ ಆಗ್ಲಿಕ್ಕೆ ಶುರು ಆಯ್ತು. ಸೊ ಟೋಟಲಿ ಮಾರ್ಕೆಟ್ ನೋಡಿ, ಸಿ ಇಲ್ಲಿಂದ ಇಲ್ಲಿವರೆಗೆ ಬರ್ಬೇಕಾದ್ರೆ ಒನ್ ಸಿಕ್ಸ್ಟಿ, ಇದೊಂದು ನೂರು ಪಾಯಿಂಟು, ಅದರಲ್ಲೊಂದು ಇನ್ನೂರು ಪಾಯಿಂಟು ನಮಗೆ ಆಕ್ಚುअಲ್ ಆಗಿ trade ಇಲ್ಲ. ಆದ್ರೆ ಅದಾದ ನಂತರ ಅದಾದ ನಂತರ ನಿಮಗೆ ಕ್ಲಿಯರ್ ಆಗಿ trade ಹೇಳಿದೆ. ಏನ್ ಹೇಳಿದೆ ಅದು, ನಾನು ಇಲ್ಲಿ ರೀಟೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನಾವೇನಾಗ್ಬೋದು, ಆಟೋಮೆಟಿಕ್ ಆಗಿ ನಾವಿಲ್ಲಿ ಸಿ ನಲ್ಲಿ ಕೂತ್ಕೊಬೋದು. ಯಾವ ಲೈನಲ್ಲಿ ಇದೆ, ಬ್ಲ್ಯಾಕ್ ಲೈನ್ ಇದೆ. ಯಾವ ನಂಬರ್ ಅಲ್ಲಿ ಇದೆ, ಒನ್ ಅಲ್ಲಿ ಇದೆ. ಸೊ ನಾವ್ ಎಲ್ಲಿವರೆಗೆ ಟಾರ್ಗೆಟ್, ಟೂ ವರೆಗೆ ಟಾರ್ಗೆಟ್ ಅನ್ನು ಇಟ್ಕೊಬೋದು. ಸೊ ಮಾರ್ಕೆಟ್ ಕರೆಕ್ಟ್ ಆಗಿ ನಾವು ರೀಟೆಸ್ಟ್ ಮಾಡಿದಾಗ ತಗೊಂಡಾಗ ಈ ಕ್ಯಾಂಡಲ್ ಎಂಟ್ರಿ ಆಗಿರುತ್ತೆ, ಓಕೆನಾ? ಇದೆ ಮೂರ್ ಕ್ಯಾಂಡಲ್, ಎರಡು ಕ್ಯಾಂಡಲ್ ವೆಯ್ಟ್ ಮಾಡಿಸಿರುತ್ತೆ. ಅದಾದ್ಮೇಲಿಂದ ಮೂವ್ಮೆಂಟ್ ಕೊಟ್ಟಿದ್ದು ಇಲ್ಲಿವರೆಗೆ ಬಂದಾಗ ಒಂದು ಒಳ್ಳೆ ಮೂಮೆಂಟಮ್ ಇದೆ. ಈಗ ಇಲ್ಲಿಂದ ಇಲ್ಲಿ ಬಂದಾಗ ಬಿಡ್ತೀವಿ ಅಂತ ಹೇಳಿದ್ರು, ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ನೆಕ್ಸ್ಟ್ ಕ್ಯಾಂಡಲ್ ಬಿಟ್ಟಿದ್ರು ಸಹ ಸಿ ನಲ್ಲಿ ಏನಾಗಿರುತ್ತೆ, ನಮಗೆ ಇದು ಮೂಮೆಂಟಮ್ ಕೊಟ್ಟಿಲ್ಲ.
ಓಕೆನಾ? ಎಷ್ಟು ಗಂಟೆ ಟೈಮ್ ನೋಡ್ಕೊಳ್ಳಿ. ಇದು ಟೈಮ್ ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆ ಕ್ಯಾಂಡಲ್. ಇಲ್ಲಿ ನೋಡಿ, ಹನ್ನೆರಡು ಗಂಟೆ ಕ್ಯಾಂಡಲ್ ಒನ್ ತರ್ಟಿ ಟೂ ನಮ್ಮ ಲೈನಿಂದ ರೀಟೆಸ್ಟ್ ಮಾಡಿ ಒನ್ ತರ್ಟಿ ಟೂ ಇಂದ ಒನ್ ನೈಂಟಿ ಟೂ ವರೆಗೆ ತರ್ಟಿ ಪಾಯಿಂಟ್ಸ್ ಅನ್ನ ಈಸಿಯಾಗಿ ಕೊಟ್ಟಿದೆ. ಒನ್ ಅವರ್ ಝೋನ್ ಆಗಿ ಬ್ರೇಕ್ ಆದ. ಓಕೆನಾ? ಅದಾದ ನಂತರ ಅದಾದ ನಂತರ ನೆಕ್ಸ್ಟ್ ಮಾರ್ಕೆಟು ಎಗೇನ್ ಇದು ಝೋನ್ ಅನ್ನು ಒನ್ ಪಾಯಿಂಟ್ ಫೈವ್ ಇಂದ ಮತ್ತೆ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಹೊರಟಿದ್ದು ಒನ್ ಪಾಯಿಂಟ್ ಫೈವ್ ಇಂದ ಟೂ ಪಾಯಿಂಟ್ ಫೈವ್ ವರೆಗೆ ಕ್ಲಿಯರ್ ಆಗಿ ಬಂದಿದೆ. ಎಷ್ಟು ಗಂಟೆಗೆ? ಒಂದು ಕಾಲಿಗೆ. ಸೊ ಒಂದು ಕಾಲು ಗಂಟೆಗೆ ನೋಡಿದಾಗ ಒಂದು ಕಾಲು ಗಂಟೆಗೆ ಒನ್ ಸೆವೆಂಟಿ. ಸೊ ನಾವು ಒನ್ ಸೆವೆಂಟಿಗೆ ತಗೊಂಡಿದ್ದು, ಒನ್ ಸೆವೆಂಟಿ ಸೆವೆನ್ ತಗೊಂಡಿದ್ದೀವಿ, ಒನ್ ಸೆವೆಂಟಿ ಸೆವೆನ್ ನಾವು ತಗೊಂಡಿದ್ದೀವಿ. ಇಲ್ಲಿಂದ ತಗೊಂಡಿದ್ದು ನಾವು ಬಿಟ್ಟಿದ್ದು ಟೂ ತರ್ಟಿಗೆ ನಾವು ಬಿಟ್ಟಿದ್ದೀವಿ. ಓಕೆನಾ? ಈ ಹೈ ಹತ್ರ ಬಿಟ್ಟಿದ್ದೀವಿ. ಅರೆ ಮಾರ್ಕೆಟ್ ಅದ ನಂತರ ಎಷ್ಟು ಹೋಗಿದೆ? Two seventy two. ಯಾವಾಗ? ಇವಾಗ ಲಾಸ್ಟ್ ಟೈಮಲ್ಲಿ. ಅಂದ್ರೆ ಎಷ್ಟು? ಒಂದು ನಲ್ವತ್ತು ಪಾಯಿಂಟು ಜಾಸ್ತಿ ಕೊಟ್ಟಿದೆ, ನಲ್ವತ್ತು ಪಾಯಿಂಟ್ ಮತ್ತೆ ಕೊಟ್ಟಿದೆ. ಆಯ್ತಾ? ಅದು ಸಹ ರೀಟೆಸ್ಟ್ ಮಾಡಿ ತುಂಬಾ ಹೊತ್ತು ಕಾಯಿಸಿ ಕೊಟ್ಟಿದ್ದೇನೆ. ಕ್ಲಿಯರ್? ಸೊ ಮಾರ್ಕೆಟ್ ಅಲ್ಲಿ ಇಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಟ್ರೇಡ್ ಮಾಡ್ಲಿಕ್ಕೆ ಯಾವುದೇ ರೀತಿಯ ಸ್ಟ್ರೆಸ್ ಇಲ್ಲದೆ ಮಾಡುವಂತಹ trade ಇದು. ಒನ್ ಅವರ್ ಝೋನ್ ರೀಟೆಸ್ಟ್ ಆಗ್ಲಿಲ್ಲ ನೀವು ಬಿಡಬೇಕು, ಅದು ನಂದಲ್ಲ, ನನ್ನ trade ಅಲ್ಲ, ಅದು ಬಂದ್ರೆ ನೋಡೋಣ, ಅದು ಬರ್ಲಿಲ್ಲ ಅಂದ್ರೆ ಅದು ನಂದಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ನಿಮ್ಮಲ್ಲಿ ಇತ್ತಂದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಇದು ಕ್ಲಿಯರ್ ಆಗಿ ಬರುತ್ತೆ. ಇದನ್ನ ನೋಡಿ, ನಾನು ಈಗ ನಮ್ದು ಡೈಲಿ challenge ಅಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. More than twenty five twenty six days ಆಗ್ತಾ ಬಂತು. ನಾವು ಡೈಲಿ ಹೇಳೋದು ಅದನ್ನೇ, ಇದು ನೋಡಿ, ರೀಟೆಸ್ಟ್ ನೋಡಿ, ಒನ್ ಅವರ್ ಝೋನ್ ಹಾಕಿ ನೋಡಿ. ಒನ್ ಅವರ್ ಅಲ್ಲಿ ಖಾಲಿ ಫಿಬೋನಾಕಿಯಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ಸ್ ಮಾತ್ರ ಇಟ್ಕೊಂಡು ನಾವು ಮಾಡ್ತಾ ಇರುವಂತದ್ರಲ್ಲಿ ನೀವು ಒಳ್ಳೆ ರೀತಿಯ ಇನ್ಕಮ್ ಮಾಡ್ಬೋದು. ಇದೇನು ಕಮ್ಮಿ ಅಲ್ಲ ಸರ್, ಮೂವತ್ತು ಪಾಯಿಂಟ್ ಅನ್ನೋದೇನು ದೊಡ್ಡ ವಿಷಯ, ಕರೆಕ್ಟ್ ಅಲ್ವಾ? ಅದಾದ ನಂತರ ತಿರ್ಗಾ ಇಲ್ಲಿ ರೀಟೆಸ್ಟ್ ಆಗಿ ಹೋದಾಗ ಇಲ್ಲಿಂದ ಇಲ್ಲಿವರೆಗೆ ಹೋದಾಗ ಕಮ್ಮಿ ಕಮ್ಮಿ ಹಂಡ್ರೆಡ್ ಪಾಯಿಂಟ್ಸ್ ಇದೆ, ಒನ್ ತರ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು ಖಾಲಿ ಒಂದು ರೂಲ್ಸ್ ಅಲ್ಲಿ. ಕೆಲವು ದಿವಸ ಕೊಟ್ಟಿರಲ್ಲ, ಅದೆಲ್ಲ ಸೇರಿ ಒಂದೇ ದಿವಸ ಕೊಟ್ಟಿರ್ತಾನೆ. ಸೊ ಈ ರೀತಿ ಟ್ರೇಡಿಂಗ್ ಅನ್ನ ಪ್ಲಾನಿಂಗ್ ಅಲ್ಲಿ ಮಾಡಿದ್ರೆ, ಸೈಕಾಲಜಿ ಕರೆಕ್ಟ್ ಆಗಿದ್ರೆ ಒಳ್ಳೆ ರೀತಿಯ ಇನ್ಕಮ್ ಮಾಡ್ಬೋದು, ಇಲ್ಲಿದ್ರೆ ಕಷ್ಟ. ಓಕೆನಾ? ಸೊ ನೀವು ಕಲಿಬೇಕಂತಿದ್ರೆ ನೋಡಿ, ಆಲ್ ಇನ್ ಒನ್ ಕೋರ್ಸ್ ಅನ್ನ ನಾವು ಮತ್ತೆ ಈಗ ಲಾಂಚ್ ಮಾಡ್ತಾ ಇದ್ದೀವಿ. ನಾಳಿದ್ದು ನಿಮ್ಗೆ ಡೇಟ್ಸ್ಗಳು ಬರುತ್ತೆ, ಅದೇ ಪ್ರಕಾರದಲ್ಲಿ ನಾವೀಗ ಸ್ಟಾರ್ಟ್ ಮಾಡ್ತಿದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಬ್ಯಾಚ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಆ ಬ್ಯಾಚ್ ಅಲ್ಲಿ ನೀವು ಇಂಟ್ರೆಸ್ಟೆಡ್ ಇದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸ್ಕೊಳ್ಳಿ. ಒಂದು ವರ್ಷ ನಿಮ್ಮೊಟ್ಟಿಗೆ ನಾವು ಕೈ ಹಿಡಿದು ಕರ್ಕೊಂಡು ಹೋಗ್ತೀವಿ. ಒಂದೊಂದೇ ಸ್ಟೆಪ್ ಅನ್ನು ಹೇಳ್ಕೊಟ್ಟು ಇನ್ನೂರ ಇಪ್ಪತ್ತು ದಿವಸ ಟ್ರೇಡಿಂಗ್ ಡೇಸ್ ಅಲ್ಲಿ ಯಾವ್ದು ರೀತಿ ಎಲ್ಲ ಮಾರ್ಕೆಟ್ ನಡೆಯುತ್ತೆ ಅನ್ನೋದನ್ನ ನಿಮಗೆ ಒಂದೊಂದು ದಿವಸದ್ದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ. ಜೊತೆಗೆ ನಿಮ್ಮ ಹತ್ರ ಲೈಫ್ ಟೈಮ್ಗೆ ಆಗುವಷ್ಟು ಮೂರು ಫಾರ್ಮುಲಾ ಸಿಕ್ಕುತ್ತೆ. ಮೂರು ಫಾರ್ಮುಲಾ ಮೂರು ಫಾರ್ಮುಲಾ ನಿಮಗೆ ಒಂದು ಫಾರ್ಮುಲಾದಲ್ಲಿ ನಿಮಗೆ ಫ್ರೀಯಾಗಿ ಕೊಡ್ತಿರೋ ಫಾರ್ಮುಲಾದಲ್ಲಿ ನಿಮಗೆ ಇಲ್ಲಿ ಹಂಡ್ರೆಡ್ ಪಾಯಿಂಟ್ಸ್. ಜಸ್ಟ್ ಇಮ್ಯಾಜಿನ್ ಮಾಡಿ ನೋಡಿ, ಮೂರು ಫಾರ್ಮುಲಾ ಯೂಸ್ ಮಾಡಿ ನೋಡಿದ್ರೆ ನಿಮಗೆ ಎಷ್ಟು ಇನ್ಕಮ್ ಆಗಲ್ಲ ಅಂತ, ಕರೆಕ್ಟ್ ಅಲ್ವಾ? ಸೊ ಅಷ್ಟು ಇನ್ಕಮ್ ಮಾಡ್ಕೊಳ್ಳೋಕೆ ಅವಕಾಶನೂ ಸಿಗುತ್ತೆ ಲೈಫ್ ಟೈಮ್.
ಯಾರನ್ನು ಡಿಪೆಂಡ್ ಆಗ್ಬೇಕಂತಿಲ್ಲ. ಸೊ ಕಲಿಯುವಂತ ಮನ್ಸಿದ್ದವ್ರಿಗೆ ಮಾತ್ರ ಇದು ಅಲೌಡ್ ಇದೆ. ಸೊ ನೋಡ್ಕೊಳ್ಳಿ, ಜಾಯಿನ್ ಆಗಿ ಆದಷ್ಟು ಬೇಗ. ಯಾಕೆಂದ್ರೆ ಸೀಟ್ಸ್ ಕಮ್ಮಿ, ಜಾಸ್ತಿ ಜನನ ಕರ್ಕೊಂಡು ಹೋಗಕ್ ಆಗಲ್ಲ, ಯಾಕೆಂದ್ರೆ ಅದು ಕ್ಲಾರಿಟಿ ಸಿಗಲ್ಲ. ಸೊ ಕಮ್ಮಿ ಸೀಟ್ಸ್ ಅನ್ನ ಮಾತ್ರ ಇಟ್ಟಿದ್ದೀವಿ. ಸೊ that ಆದಷ್ಟು ಬೇಗ ಜಾಯಿನ್ ಆಗಿ. All the best. Thank you, thank you very much.